ಕೇಳ್ತಾರೆ ನಮ್ಮನೇಲಿ ಕೇಳ್ತಾರೆ ಹೇಳಿ.
ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅರ್ಥಂ ಧರ್ಮ ಅರ್ಥ ಅಮಂಗಲ ನಿವೃತ್ತಿ ರಾಜಭಯ ಚೋರ ಯಥಾಶಕ್ತಿ ಅಧಿವಾಸ ಹೋಮ. ಪರಮಾತ್ಮನೆ ನಮಃ. ಪರಿಕಲ್ಪಯಾಮಿ.
ಮಹದೇವಪುರ ಕ್ಷೇತ್ರದ ಹೂಡಿ ಸಮೀಪದ ಸಾದರಮಂಗಲ ರೈಲ್ವೆ ಹಳಿ ಪಕ್ಕದಲ್ಲಿ ನೂರಾರು ವರ್ಷಗಳ ಇತಿಹಾಸವಿರುವ ಶ್ರೀ ಕಾಟೇರಮ್ಮ ದೇವಿಯ ದೇವಸ್ಥಾನದಲ್ಲಿ ಸಾದರಮಂಗಲ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರು ಪೂಜೆ ಪುನಸ್ಕಾರ ನೆರವೇರಿಸಿಕೊಂಡು ಬಂದಿರುತ್ತಾರೆ.
ಮೋಕ್ಷ ಚತುರ್ಸಿದ್ಧಿ ಅರ್ಥಂ ಮಮ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಗಂಧಾಕ್ಷತಲಾರಾಯಸ್ತು ಆಚಾರ್ಯಸ್ತು ಯಥಾ ಸ್ವರ್ಗೆ ಯಥಾ ಸ್ವರ್ಗೆ ಆಚಾರ್ಯಃ ಭವ.
ಶ್ರೀ ಕಾಟೇರಮ್ಮ ದೇವಾಲಯ ಪುರಾತನ ಕಾಲದಾಗಿದ್ದು ಶಿಥಿಲವಾದ ಕಾರಣ ಸಾದರಮಂಗಲ ಗ್ರಾಮಸ್ಥರು ಹಾಗೂ ದಾನಿಗಳ ನೆರವಿನಿಂದ ದೇವಾಲಯ ನೂತನವಾಗಿ ನಿರ್ಮಾಣ ಮಾಡಿ ದೇವಿಯ ಪುನರ್ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನಡೆಸಲಾಯಿತು.
ಪುಣ್ಯಾಹಂ ಭವಂತೋ ಬ್ರುವಂತೋ. ಓಂ ಪುಣ್ಯಾಹಂ ಭವಂತೋ ಬ್ರುವಂತೋ.
ಅದು ಶಿಫ್ಟ್ ಮಾಡಿ ಶ್ರೀನಿವಾಸ ರೆಡ್ಡಿ ಅಂತಾರೆ ಸಾದರಮಂಗಲ ಅವರು ಸ್ವಲ್ಪ ಸ್ಥಳ ಕೊಟ್ಟರು, ಅವ್ರ ಜಾಗ ಸ್ವಂತ ಜಾಗ ಅನ್ನೋದು ಆ ದೇವಿಗೆ, ಕಾಟೇರಮ್ಮ ದೇವಿಗೆ. ನಮ್ಗೆ ಜಾಗ ಕೊಟ್ಟಿದ್ದಕ್ಕೆ ನಾವು ಹುಡುಗರು ಮಕ್ಕಳು ಎಲ್ಲ ಸೇರಿ, ಊರು ಗ್ರಾಮಸ್ಥರು ಸೇರಿ ಎಲ್ಲರೂ ಸೇರಿ ಆ ಅಮ್ಮನಿಗೆ ಒಂದು ನಿರ್ಮಾಣ ಮಾಡಿದ್ದೀರಿ, ದೇವಸ್ಥಾನ ಕಟ್ಟಿದ್ದೀರಿ. ಇವತ್ತು ಆ ಅಮ್ಮಂದು ಪ್ರತಿಷ್ಠಾಪನೆ ಮಾಡಿ ದೇವ್ರನ್ನ ಅಲ್ಲಿ ನೆಲೆ ಮಾಡಿದ್ದೀರಿ ಊರು ಗ್ರಾಮಸ್ಥರೆಲ್ಲ ಸೇರಿ. ಆಮೇಲೆ ಪುನೀತು ಕಿರಣ್ ತುಂಬ ಕಷ್ಟ ಬಿದ್ದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಇಬ್ಬರಿಗೂ. ಊರು ಗ್ರಾಮಸ್ಥರಿಗೂ ಎಲ್ಲ ಧಾನ್ಯಗಳು ಎಲ್ಲ ದಾನ ಮಾಡೋದಂಥವ್ರಿಗೂ ಎಲ್ಲರಿಗೂ ಧನ್ಯವಾದಗಳು. ಆ ದೇವಿ ಮುಖಾಂತರ ಸಾದರಮಂಗಲ ಗ್ರಾಮಸ್ಥರಿಗೆ ವಂದನೆಗಳು.
ಸಾದರಮಂಗಲ ಅಕ್ಕಪಕ್ಕದ ಗ್ರಾಮಗಳಾದ ಕಾಡುಗೋಡಿ, ಬೆಳತೂರು, ಕೊಡಿಗೆಹಳ್ಳಿ, ಕುಂಬೇನ ಅಗ್ರಹಾರ, ಹೂಡಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ದೇವರ ದರ್ಶನ ಪಡೆದು ಪುನೀತರಾದರು. ನೆರೆದಿದ್ದ ಭಕ್ತರಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು.
ಇವತ್ತಿನ ದಿವಸ ನಮ್ಮ ಸಾದರಮಂಗಲ ಗ್ರಾಮದಲ್ಲಿ ಕಾಟೇರಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ, ಅಂದರೆ ಪುನರ್ ಪ್ರತಿಷ್ಠಾಪನೆ. ಮೊದಲು ಆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿತ್ತು ಹಳೇದು, ಒಳ್ಳೆ ಜಾಗಕ್ಕೆ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಕಾಟೇರಮ್ಮ ಶಕ್ತಿ ದೇವತೆ ನಮ್ಮ ಸಾದರಮಂಗಲ ಗ್ರಾಮಸ್ಥರು ಎಲ್ಲ ಸೇರಿ, ನನಗೆ ಗೊತ್ತಿದ್ದಂಗೆ ಅಲ್ವಾ, ಎಲ್ಲ ಸೇರಿ ಈ ಒಂದು ಕಾರ್ಯ ಮಾಡಿದ್ದಾರೆ. ದೇವಸ್ಥಾನವೂ ಚೆನ್ನಾಗಿ ಬಂದಿದೆ, ಜಾಗನೂ ಜಾಸ್ತಿ ಇದ್ದಂಗೆ ಕಾಣ್ತದೆ ಇಲ್ಲಿ. ಇದನ್ನು ವಿಶಾಲವಾಗಿ ಮತ್ತೆ ಯಾರೋ ಪ್ರೈವೇಟ್ನ ದಾನಿಗಳು ಕೊಟ್ಟಿದ್ದಾರೆ, ಶ್ರೀನಿವಾಸ ರೆಡ್ಡಿ ದಾನಿಗಳು ಕೊಟ್ಟಿದ್ದಾರೆ.
ಪ್ರೈವೇಟ್ ಅವ್ರು ಕೊಟ್ಟಿದ್ದಾರೆ.
ಅವ್ರಿಗೆ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ ಅವ್ರಿಗೆ, ಅವ್ರ ಕುಟುಂಬಕ್ಕೆ. ಇಲ್ಲಿ ಒಂದು ರೂಫ್ ಹಾಕ್ಬಿಟ್ಟು ಬಂದಾಗ ಆಗಲದ ಅನ್ನ ಸಂತರ್ಪಣೆ ಮಾಡೋ ಟೈಮ್ನಲ್ಲಿ ಭಜನೆ ಕಾರ್ಯಕ್ರಮಗಳು ಮತ್ತು ಹಬ್ಬಗಳ ದಿವಸದಲ್ಲಿ ದರ್ಶನಕ್ಕೆ ಬರ್ತಾರಲ್ಲ, ಅದರಿಂದ ಒಂದು ರೂಫ್ ಹಾಕಬೇಕು. ಸ್ವಲ್ಪ ಯಾರಾದರೂ ಸಹಾಯಗಳು ಮಾಡ್ತಾರೆ, ನಾನು ಸೇರಿ ನಾನು ಸ್ವಲ್ಪ ಕೊಡ್ತೀನಿ.
ಹಳೆಯ ಇತಿಹಾಸ ಇದೆ, ಒಂದು 100 ವರ್ಷದ ಹಿಂದೆ ಏನೋ ಹಳೆಯ ಇತಿಹಾಸ ಇದೆ. ಈ ದೇವಸ್ಥಾನ ಮೊದಲು ರೈಲ್ವೆ ಹಳಿ ಪಕ್ಕದಲ್ಲಿತ್ತು. ಈಗ ಹೊಸದಾಗಿ ರೈಲ್ವೆ ಹಳಿ ಎಕ್ಸ್ಟೆಂಟ್ ಆಗೋದ್ರಿಂದ ಈಗ ಅದ್ರ ಪಕ್ಕದಲ್ಲಿ ನಮ್ಮ ಸಾದರಮಂಗಲ ಶ್ರೀನಿವಾಸ ರೆಡ್ಡಿ ಅವರು ಜಾಗ ಕೊಟ್ಟಿರೋದ್ರಿಂದ ಆ ಜಾಗದಲ್ಲಿ ಹೊಸದಾಗಿ.